ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇತ್ತೀಚೆಗೆ ವೈಕುಂಠ ಏಕಾದಶಿಯಂದು ತಿರುಪತಿಯಲ್ಲಿ ಕಾಲ್ತುಳಿತ ಸಂಭವಿಸಿ ಏಳು ಭಕ್ತಾದಿಗಳು ಸಾವನ್ನಪ್ಪಿದ್ದು ಇನ್ನೂ ಮಾಸವ ಮುನ್ನವೇ ಕಳೆದ ಎರಡು ವಾರಗಳಿಂದ ಬಹಳ ಅದ್ಭುತವಾಗಿ ಅಮೃತ ಸ್ಥಾನವನ್ನು ಪಡೆದು ಇಡೀ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಂಥ ಮಹಾಕುಂಭಮೇಳ ಇಂದು ದುರಂತಕ್ಕೆ ಸಾಕ್ಷಿಯಾಗಿದೆ. ನಮ್ಮ ವಾಹಿನಿಯಲ್ಲೇ ಈ ಮಹಾಕುಂಭಮೇಳದ ಮಹತ್ವ ಮತ್ತು ಪ್ರಾಮುಖ್ಯತೆ ಬಗ್ಗೆ ಮತ್ತು ಮಹಾಕುಂಭಮೇಳಕ್ಕೆ ಯಾಕೆ ಯಾತಕ್ಕಾಗಿ ನಾವು ಹೋಗಬೇಕು, ಏನೆಲ್ಲ ಹೈಲೈಟ್ ಅಂಶಗಳಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ಜೊತೆಗೆ ಇವತ್ತೊಂದು ಪ್ರಯಾಗ್ರಾಜ್ನಲ್ಲಿ ನಡೆದಂಥ ದುರಂತದ ಕಥೆಯನ್ನು ಹಂಚ್ಕೊಳ್ಳಿಕ್ಕೆ ತಮ್ಮ ಮುಂದೆ ಬಂದಿದ್ದೀನಿ. ಏನಂತಂದರೆ, ಕಾಲ್ತುಳಿತಕ್ಕೆ ಒಳಗಾಗಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದು, ತೊಂಬತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಈ ವಿಡಿಯೋ ತಮ್ಮ ಮುಂದೆ ಇಡಲಿಕ್ಕೆ ಉದ್ದೇಶ ಇಷ್ಟೇ. ನಾವು ದೇವರು, ದೇವಸ್ಥಾನ, ಮಂದಿರ, ಪುಣ್ಯಸ್ಥಾನ ಹಿಂಗೆಲ್ಲ ಯಾಕೆ ಹೋಗ್ತೀವಿ ಅಂತಂದರೆ, ನಮ್ಮ ಮನಸ್ಸು ನೆಮ್ಮದಿ ಇಲ್ದಿದ್ದಾಗ, ಇಲ್ಲಾಂದರೆ ದೇವರನ್ನು ನೋಡಿ ಪುಣ್ಯ ಬರುತ್ತಂತನೋ, ಇಲ್ಲ ಅಂತಂದರೆ ದೇವ್ರ ಮೇಲೆ ಭಕ್ತಿಯಿಂದನೋ ಇಂಥ ದೇವಸ್ಥಾನಗಳಿಗೆ, ಇಂಥ ಪುಣ್ಯತೀರ್ಥಗಳಿಗೆಲ್ಲ ನಾವು ಹೋಗ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಇಂಥ ದೇವಸ್ಥಾನದಲ್ಲಿ ನಡೀತಿರುವಂಥ ಘಟನೆಗಳನ್ನು ನೋಡಿದ್ರೆ ಯಾರಿಗೆ ಹೇಳಬೇಕು ಅನ್ನೋವಂಥದ್ದೇ ಗೊತ್ತಾಗಲ್ಲ. ಯಾಕೆಂತಂದರೆ ನಾವು ಹೋಗ್ತಾ ಇರೋದೇ ದೇವರ ಬಳಿ, ದೇವರ ದರ್ಶನಕ್ಕಾಗಿ, ದೇವರ ಕೃಪೆಗಾಗಿ ಅಂತಂದಾಗ ಅಂಥ ಜಾಗದಲ್ಲಿ ಇಂಥ ನಡೀಬಾರದ ಘಟನೆಗಳು ನಡೆದಾಗ ನಿಜವಾಗಲೂ ಕೂಡ ಮನಸ್ಸಿಗೆ ಬೇಸರ ಅನಿಸುತ್ತೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ಈ ಮಹಾಕುಂಭಮೇಳದಲ್ಲಿ ಕಾಲ್ತುಳಿತ ಹೆಂಗೆ ನಡೀತು ಅಂತ ನೋಡೋದಾದರೆ, ಉತ್ತರ ಪ್ರದೇಶ ಪ್ರಯಾಗ್ರಾಜ್ನಲ್ಲಿ ಕಳೆದ ಎರಡು ವಾರಗಳಿಂದ ಮಹಾಕುಂಭಮೇಳ ನಡೆಯುತ್ತಿದ್ದು, ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಬುಧವಾರ ಭಕ್ತರ ಸಂಖ್ಯೆ ದಿಢೀರ್ ಹೆಚ್ಚಾದ ಪರಿಣಾಮ ಕಾಲ್ತುಳಿತ ಸಂಭವಿಸಿದೆ. ಏಕೆಂತಂದರೆ ಇದು ಮಂಗಳವಾರ ನೋಡಿದಾಗಲೇ ನಾವು ಐದು ಕೋಟಿ ಜನ ದೇವರ ದರ್ಶನ ಮಾಡಿಕೊಂಡಿದ್ದರು, ಹಾಗೆ ಪುಣ್ಯಸ್ನಾನ ಮಾಡಿದ್ರು. ಇವತ್ತು ಬುಧವಾರ ಮೌನಿ ಅಮಾವಾಸ್ಯದ ಅಂಗವಾಗಿ ಹತ್ತು ಕೋಟಿ ಜನ ಬರೋ ನಿರೀಕ್ಷೆ ಇದೆ ಅಂತೇಳಿ ಈಗಾಗಲೇ ಉತ್ತರ ಪ್ರದೇಶ ಸರ್ಕಾರ ಕೂಡ ಎಲ್ಲ ಕಡೆ ಪ್ರಚಾರ ಮಾಡಿತ್ತು. ಈ ಮಹಾಕುಂಭಮೇಳದಲ್ಲಿ ಇಂದು ಬೆಳಗಿನ ಜಾವ ಸಂಭವಿಸಿದ ಕಾಲ್ತುಳಿತದಲ್ಲಿ ಒಟ್ಟು ಮೂವತ್ತು ಭಕ್ತರು ಮೃತಪಟ್ಟಿದ್ದಾರೆ ಮತ್ತು ತೊಂಬತ್ತಕ್ಕೂ ಹೆಚ್ಚು ಭಕ್ತರು ಗಾಯಗೊಂಡಿದ್ದಾರೆ ಎಂದು ಉತ್ತರ ಪ್ರದೇಶದ ಪೊಲೀಸ್ ಮಹಾನಿರ್ದೇಶಕ ವೈಭವ್ ಕೃಷ್ಣ ಅವರು ಸ್ಪಷ್ಟಪಡಿಸಿದ್ದಾರೆ. ಇದುವರೆಗೆ ಇಪ್ಪತ್ತೈದು ಮೃತದೇಹಗಳನ್ನು ಗುರುತಿಸಲಾಗಿದೆ ಮತ್ತು ಗಾಯಗೊಂಡ ತೊಂಬತ್ತು ಮಂದಿಯನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಕುಂಭಮೇಳದ ಭದ್ರತಾ ಉಸ್ತುವಾರಿ ವಹಿಸಿಕೊಂಡಿರುವಂತಹ ವೈಭವ್ ಕೃಷ್ಣ ಅವರು ತಿಳಿಸಿದ್ದಾರೆ. ಇಂದು ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಲು ಲಕ್ಷಾಂತರ ಭಕ್ತರು ಆಗಮಿಸಿದ್ದು, ನೂಕುನುಗ್ಗಲು ಉಂಟಾಗಿ ಕಾಲ್ತುಳಿತ ಸಂಭವಿಸಿದೆ. ಉತ್ತರ ಪ್ರದೇಶ ಸರ್ಕಾರದ ಪ್ರಕಾರ ಬುಧವಾರ ಬೆಳಗ್ಗೆ ಹತ್ತು ಗಂಟೆಯವರೆಗೆ ಸುಮಾರು ಮೂರು ಕೋಟಿ ಅರವತ್ತೊಂದು ಲಕ್ಷ ಜನ ಭಕ್ತರು ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಅಲ್ಲದೆ ಸ್ಥಗಿತಗೊಂಡಿದ್ದಂಥ ಅಮೃತ ಪುಣ್ಯ ಸ್ನಾನವನ್ನು ಸಹ ಪುನರಾರಂಭಿಸಲಾಯಿತು ಎನ್ನುವ ಮಾಹಿತಿ ಕೂಡ ತಿಳಿದು ಬಂದಿದ್ದು, ಏಕಾಏಕಿ ಭಕ್ತಾದಿಗಳು ಪುಣ್ಯಸ್ಥಾನಕ್ಕೆ ನುಗ್ಗಿದ್ದರಿಂದ ಕಾಲ್ತುಳಿತ ಉಂಟಾಗಿದೆ ಎನ್ನುವ ಮಾಹಿತಿ ಕೂಡ ತಿಳಿದು ಬಂದಿದೆ. ಈ ಕುಂಭಮೇಳಕ್ಕೆ ಹೋಗಿದ್ದಂಥ ಕರ್ನಾಟಕದವರು ಕೂಡ ನಾಲ್ಕು ಜನ ತೀರ್ಕೊಂಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದ್ದು, ಇದರಲ್ಲಿ ಬೆಳಗಾವಿಗೆ ಸೇರಿದ ಮೇಘ ಮತ್ತು ಜ್ಯೋತಿ ಎಂಬುವರ ಬಗ್ಗೆ ನಾವೀಗ ಮಾತಾಡಲೇಬೇಕಾಗಿದೆ. ಯಾಕೆಂತಂದ್ರೆ ಈ ಬೆಳಗಾವಿಗೆ ಸೇರಿದಂಥ ಜ್ಯೋತಿ ಮತ್ತು ಮೇಘ ತಾಯಿ ಮತ್ತು ಮಗಳು. ಈ ಮೇಘ ಅವರನ್ನ ತಂದೆಯವರು ಬೇಡ, ಹೆಚ್ಚು ಜನ ಸೇರ್ತಾ ಇದ್ದಾರೆ, ಹೋಗ್ಬರಕ್ಕಾಗಲ್ಲ ಅಂತೇಳಿ ತಂದೆ ಹೇಳಿದಾಗ ಆ ಮಗಳು ಹೇಳಿದಂತೆ ನೂರ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂತ ಈ ಕುಂಭಮೇಳಕ್ಕೆ ನಾನು ಹೋಗದೇ ಇದ್ರೆ ಹೆಂಗೆ, ನಾನು ಹೋಗ್ಲೇಬೇಕು ಅಂತೇಳಿ ಹಠ ಹಿಡಿದಂತ ಹೋಗೋದಂತ ಮೇಘ ಇವತ್ತು ಶವವಾಗಿ ಬರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತಂದ್ರೆ ನಿಜವಾಗ್ಲೂ ಇದು ದುಃಖದ ಸಂಗತಿಯಾಗಿದೆ. ಈ ಒಂದು ವಿಚಾರದ ಬಗ್ಗೆ ನಮ್ಮ ರಾಜ್ಯದ ಕಂದಾಯ ಸಚಿವರಾಗಂತ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ. ಬನ್ನಿ, ಏನ್ ಹೇಳಿದಾರೆ ಅನ್ನೋಣ ನೋಡೋಣ.
ಏನು ಮಹಾಕುಂಭಮೇಳ ನಡೀತಾ ಇದೆ ಉತ್ತರ ಪ್ರದೇಶದಲ್ಲಿ, ಕರ್ನಾಟಕದಿಂದ ಕುಂಭಮೇಳದಲ್ಲಿ ಭಾಗವಹಿಸಲಿಕ್ಕೆ ಹೋಗಿದ್ದಂಥವರು ಸಹ ಕೆಲವರು ಇಂದು ಬೆಳಿಗ್ಗೆ ನಡೆದಂತಹ ಕಾಲ್ತುಳಿತ ದುರಂತದಲ್ಲಿ ಮೃತರಾಗಿದ್ದಾರೆ ಅನ್ನುವಂಥ ಮಾಹಿತಿ ನಮಗೂ ಬಂದಿದೆ.
ಡೋಲಕ್ಕನ್ನು ಇಳಿಸು ಸ್ವಲ್ಪ ಏನಕ್ಕೆ ಏನು ಇಳಿಸೋಣ ಬುಜ್ಜಿ.
ನಾವು ಮುಂಜಾನೆಯಿಂದ ಉತ್ತರ ಪ್ರದೇಶದ ಸರ್ಕಾರದ ಜೊತೆಗೆ ನಿರಂತರ ಸಂಪರ್ಕದಲ್ಲಿ ಇದ್ದೇವೆ. ನಾಲ್ಕು ಜನ ಮೃತರಾಗಿರುವ ಸಾಧ್ಯತೆ ಇದೆ ಅನ್ನುವಂಥ ವಿಷಯವನ್ನ ಹೇಳಿದ್ದಾರೆ ಬೆಳಗಾವಿಯಲ್ಲಿ. ಅದು ಒಬ್ಬರು ಮೇಘ ಅನ್ನೋರು, ಜ್ಯೋತಿ ಅನ್ನುವರು, ಅರುಣ ಮತ್ತು ಮಹಾದೇವಿ, ಇವರು ನಾಲ್ಕು ಜನ ಮೃತರಾಗಿರುವಂತಹ ಸಾಧ್ಯತೆ ಇದೆ. ಬೆಳಗಾವಿಯಿಂದ ಒಬ್ಬರು ಪೊಲೀಸ್ ಅಧಿಕಾರಿ, ಒಬ್ಬರು additional D C rank officer, ಮತ್ತೆ ಬ್ಯಾಂಗ್ಳೂರಿಂದ ಒಬ್ಬರು I A S ಅಧಿಕಾರಿ, ಮೂರು ಜನಗಳ ತಂಡವನ್ನ ತಕ್ಷಣ ನಾವೀಗ ಪ್ರಯಾಗ್ರಾಜ್ಗೆ ಇಲ್ಲಿಂದ ರವಾನೆ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಗಿ ಇನ್ನೂ ಯಾರಾದರೂ ಈ ರೀತಿಯಾದಂತಹ ಹೆಚ್ಚು ಕಡಿಮೆ ಪ್ರಕರಣ ಇದ್ರೆ ಅಲ್ಲೇ ಮುಕ್ಕಾಂ ಹೂಡಿ ನಮ್ಮ ಕಡೆಯಿಂದ ಏನೆಲ್ಲ ಮಾಡಬೇಕು ಅದನ್ನ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒಬ್ಬರು I A S ಅಧಿಕಾರಿ ಮತ್ತೆ ಬೆಳಗಾವಿಯಿಂದ ಎ ಡಿ ಸಿ ಮತ್ತು ಒಬ್ಬರು ಪೊಲೀಸ್, ಮೂರು ಅಧಿಕಾರಿಗಳ ತಂಡವನ್ನ ಈಗ ಕಳಿಸ್ಕೊಡ್ಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ.
आगे बढ़िए, आगे बढ़िए।